ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿರೋ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮಲ್ಲಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ ನಾನು ಕೂಡ ವೀಕ್ಷಿಸ್ತಾ ಇದ್ದೀನಿ, ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಇವತ್ತು jeeni slim ಬಗ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಒನ್ ಹೇಳ್ತೀನಿ, ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ನಾವು ಬಳಸಿ ಇದು ಯಾವ ರೀತಿ ನಮಗೆ ರಿಸಲ್ಟ್ ಕೊಡ್ತಿದ್ಯಾ, ಇದ್ರದ್ದು ಏನು ಎಫೆಕ್ಟಿವ್ ಆಗಿದೆ, ಇದು ಯಾವ ರೀತಿ ನಮಗೆ ಸೈಡ್ ಎಫೆಕ್ಟ್ಸ್ ಏನಾದರೂ ಆಗಿದೆಯಾ, ಇದರಿಂದ ಉಪಯೋಗ ಆಗಿದೆಯಾ ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ತುಂಬ ಕ್ವಶನ್ಸ್ ಆ್ಯಂಡ್ ಕಮೆಂಟ್ಸ್ನ ಮಾಡ್ತಾಯಿದ್ದೀರಾ jeeni slim ಬಗ್ಗೆ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದಾಗಿಂದ. ಹಾಗಾಗಿ ನಾನು ಬಂದು ಕಂಪ್ಲೀಟಾಗಿ ನಿಮಗೊಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಎಷ್ಟು ನಾವು ಸಣ್ಣ ಆಗಿದ್ದೀವಿ, ಇದನ್ನು ತಗೊಂಡು ಯಾವ ರೀತಿ ನಾವು, ತುಂಬ ಪ್ರಶ್ನೆಗಳಿದೆ, ಇದನ್ನು ತಗೊಂಡು ಊಟ ಮಾಡಬೇಕಾ ಬೇಡವಾ, ಇದನ್ನು ತೊಗೊಂಡ್ಮೇಲೆ ತಿರ್ಗಾ ಮತ್ತೆ ನಾವು ಇದನ್ನು ಸ್ಟಾಪ್ ಆದಮೇಲೆ ತಿರ್ಗಾ ಮತ್ತೆ ದಪ್ಪ ಹಾಕ್ತೀವ, ಇದನ್ನು ತೊಗೊಂಡ್ಮೇಲೆ ಸಣ್ಣ ಹಾಕ್ತೀವ, ಇದನ್ನು ತೊಗೊಂಡ್ಮೇಲೆ <clears throat> jeeni slim ತೊಗೊಂಡ್ಮೇಲೆ ನಾವು ಬಂದು ವಾಕ್ ಆ್ಯಂಡ್ ಎಕ್ಸಸೈಸು ಎಲ್ಲ ಮಾಡಬೇಕಾ, ಇದನ್ನು ತೊಗೊಂಡು ಏನಾದರೂ ಇದು ತೊಗೊಂಡ್ಮೇಲೆ ಎಕ್ಸ್ಟ್ರಾ ಊಟ ಗೀಟ ಮಾಡಬೇಕಾ, ಯಾವ ರೀತಿ ನಮ್ಮ ದಿನನಿತ್ಯದ ಲೈಫ್ ಸ್ಟೈಲ್ನ ಏನೇನು ಚೇಂಜ್ ಮಾಡ್ಕೋಬೇಕು, ತುಂಬ ಪ್ರಶ್ನೆಗಳಿದೆ. ಬಾಣ್ತಿ ಬಸ್ಸು ಎಲ್ಲ ತೊಗೋಬೇಕಾ ಅಂತೆಲ್ಲ ಕೇಳ್ತಾ ಇರ್ತೀರ. ಬಾಣ್ತಿರು ಕೂಡ ಕೇಳಿದ್ದೀರಾ, ಅಕ್ಕ ನಾವು ಇವಾಗ ಬಾಣ್ತಿ jeeni slim ತೊಗೋಬೋದಾ ಅಂತ ಕೇಳಿದ್ದೀರಾ. ಹಾಗಾಗಿ ತುಂಬ ಪ್ರಶ್ನೆಗಳು ಬರ್ತಾ ಇದ್ದಿದ್ರಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದನ್ನು ಯಾರು ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಇದನ್ನು ತೊಗೊಂಡ್ರೆ ನಿಜವಾಗ್ಲೂ ಸಣ್ಣ ಆಗಿದ್ದೀವಾ ಅಂತೆಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳೋಣ ಅಂತೇಳಿ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇದನ್ನು ನಾನು ಇಬ್ಬರಿಗೆ ರೆಕಮೆಂಡ್ ಮಾಡಿದ್ದೀನಿ. ಹೌದು, ಇದನ್ನು ತೊಗೊಂಡ್ಮೇಲೆ ನಿಜವಾಗ್ಲೂ ಸಣ್ಣ ಆಗ್ತೀವಿ, ಪ್ರೆಸೆಂಟಲ್ಲಿ ಸಣ್ಣ ಆಗಿ ಮತ್ತೆ ಇದನ್ನು ಸ್ಟಾಪ್ ಮಾಡಿದ್ಮೇಲೆ ಮತ್ತೆ ತಿರ್ಗಾ ದಪ್ಪ ಆಗ್ತೀವಿ ಅನ್ನೋದು ತುಂಬ ಜನಕ್ಕೆ ಈ ಡೌಟ್ಸ್ ಇದ್ದೇ ಇರುತ್ತೆ. ಹೌದು, ಮತ್ತೆ ದಪ್ಪ ಆಗ್ಬಿಡ್ತೀವಿ ಬಿಡು ಅಂತ ಅನ್ಕೊತಾ ಇರ್ತಾರೆ. ಅದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಆ ವಿಡಿಯೋನ ನೀವು ಬೇಕಾದ್ರೆ jeeni slim ಕೆಳಗಡೆ ಹೋಗಿ ನೋಡಿ ಕಮೆಂಟ್ಸ್ನ. ಅದಕ್ಕೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ತೊಗೊಂಡ್ಮೇಲೆ ಇದನ್ನು ಎಲ್ಲಿ ಯಾವ ರೀತಿ ತೊಗೋಬೇಕು, ಎಷ್ಟು ಸರಿ ತೊಗೋಬೇಕು, ಇದನ್ನು ತೊಗೊಂಡ್ಮೇಲೆ ಏನೇನು ಊಟನ ಮಾಡಬಾರ್ದು, ಯಾವ್ಯಾವ ಊಟನ ಸ್ಕಿಪ್ ಮಾಡಬೇಕು ಅನ್ನೋದೆಲ್ಲ ಹೇಳ್ತೀನಿ. ಇವಾಗ ನಾವು ಬಂದು ಜೀನಿ ಸ್ಲಿಮ್ನ ತೊಗೊಂಡಿದ್ದು ಸಣ್ಣ ಆಗಬೇಕು ಅಂತೇಳಿ ಜೀನಿ ಸ್ಲಿಮ್ನ ತರಿಸ್ಕೊಂಡಿದ್ದು. ಇದು ಬಂದು 1530 ರೂಪಾಯಿ ಇದ್ರದ್ದು ಬೆಲೆ. ಇದು ಜೀನಿ ಸ್ಲಿಮ್ಮು ಆನ್ಲೈನಲ್ಲೇ ಸಿಗೋದು. ನನಗೆ ಗೊತ್ತಿರೋ ಪ್ರಕಾರ ನಾನು ಸೂಪರ್ ಮಾರ್ಕೆಟು ಎಲ್ಲ ಕಡೆ ಹುಡುಕಿದ್ದೀನಿ. ನಾನಿರೋದು ತುಮಕೂರಲ್ಲಿ. ಇಲ್ಲಿ ಬಂದು ವಿಶಾಲ್ ಮಾರ್ಟು, ಸೂಪರ್ ಮಾರ್ಕೆಟು ಎಲ್ಲ ಕಡೆ ಹುಡುಕಿದ್ದೆ, ಎಲ್ಲೂ ಕೂಡ ನನಗೆ ಸಿಕ್ಕಲಿಲ್ಲ. ನಮಗೆ ಸಿಕ್ಕಿದ್ದು ಬಂದು ಇದು ಆನ್ಲೈನಲ್ಲಿ. ಇದ್ರ ನಂಬರ್ ಕೂಡ ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವು ಆನ್ಲೈನಲ್ಲಿ ಫೋನ್ ಮಾಡಿದ್ರೆ ನಿಮ್ಮ ಅಡ್ರೆಸ್ನ ಹೇಳಿದರೆ ನಿಮಗೆ ಇದನ್ನು ತಲುಪಿಸ್ಕೊಡ್ತಾರೆ. 1530 ರೂಪಾಯಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇದನ್ನು ತೊಗೊಂಡ್ಮೇಲೆ ನಿಜವಾಗ್ಲೂ ಸಣ್ಣ ಆಗಿದ್ದೀವಿ. ನಿಮಗೆ ವಿತ್ ಪ್ರೂಫ್ ಸಮೇತ ಕೂಡ ತೋರಿಸ್ತೀನಿ.
10 kg drop ಆಗಿದ್ದಾರೆ ನನ್ನ ಹಸ್ಬೆಂಡು. ನಿಜವಾಗ್ಲೂ ಬೆಳಗ್ಗೆ ಸಂಜೆ ಒಂದೊಂದು ಗ್ಲಾಸ್ನ ತೊಗೊಂಡಿದ್ದಾರೆ. ಡೈಲಿ ಸಾರಿ ವಾಕ್ ಮಾತ್ರ ಕಂಪಲ್ಸರಿ ಮಾಡಲೇಬೇಕು. ನನ್ನ ಹಸ್ಬೆಂಡ್ ಬೆಳಗ್ಗೆ 1.5 ಸ್ಪೂನು, ಸಂಜೆ 1.5 ಸ್ಪೂನು ಇದನ್ನು ತೊಗೊಂಡ್ಮೇಲೆ ಯಾವುದೇ ರೀತಿಯಾದಂಥ ಊಟನ ಮಾಡಬಾರ್ದು ನೀವು. ಅಂದರೆ ಕಾರ್ಬೋಹೈಡ್ರೇಟ್ ರೈಸ್ನಂತೂ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ರಾಗಿ ದೋಸೆ, ಚಪಾತಿ, ಫ್ರೂಟ್ಸು, ಸಲಾಡ್ಸು ಬೇಕಾದ್ರೆ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ತೊಗೊಂಡ್ರೆ ಹೊಟ್ಟೆ ಹಸಿವು ಆಗಲ್ಲ. ಸ್ಟಾರ್ಟಿಂಗ್ 3 ಡೇಸ್ ನಿಮಗೆ ಅಡ್ಜಸ್ಟ್ ಆಗಬೇಕಲ್ಲ, ಅಂಥ ಸಮಯದಲ್ಲಿ ನಿಮಗೆ ಹೊಟ್ಟೆ ಹಸಿವು ಆಗ್ಬೋದು. ಅಂದರೆ ಬ್ರೇಕ್ಫಾಸ್ಟ್ ಆ್ಯಂಡ್ ನೈಟ್ ಡಿನ್ನರ್ಗೆ ಇದನ್ನು ಯೂಸ್ ಮಾಡಿ. ಸೆಂಟ್ರಲ್ಲಿ ಬಂದು ನಾರ್ಮಲಾಗಿ ನೀವು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬಂದು ಸಲಾಡ್ಸ್, ಫ್ರೂಟ್ಸು ಇದನ್ನು ತಿನ್ಕೋಬೋದು. ಮಾರ್ನಿಂಗ್ ಸ್ವಲ್ಪ ಒಂದು 10 o'clock 12 o'clockಗೆಲ್ಲ, ಮಧ್ಯಾಹ್ನ 12 o'clock 11 o'clock ಏನಾದರೂ ಫ್ರೂಟ್ಸ್ ತಿನ್ನಿ. ಏನಾದರೂ ನಿಮಗೆ ತಿನ್ನಬೇಕು ಅನಿಸಿದ್ರೆ ಮಾತ್ರ ನಾನು ಹೇಳ್ತಾ ಇರೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿ. ಮಧ್ಯಾಹ್ನ ಬಂದು ಮಾಮೂಲಿ ಮನೇಲಿ ಏನು ಊಟ ಮಾಡ್ತೀರೋ ಮನೆ ಊಟನ ಆರಾಮಾಗಿ ಊಟ ಮಾಡ್ಬೋದು. ರೈಸು ಸ್ವಲ್ಪ ಕಡಿಮೆ ಇರಲಿ, ಅದ್ರ ಜೊತೆಗೆ ಜಾಸ್ತಿ ಸೊಪ್ಪು, ತರಕಾರಿ, ಪಲ್ಯಗಳು, ಈ ಥರ ಫ್ರೂಟ್ಸು ಇಂಥವನ್ನ ಜಾಸ್ತಿ ತೊಗೊಳ್ಳಿ. ಜಾಸ್ತಿ ಆಯಿಲಲ್ಲಿ ಕರೆದಿರುವಂಥ ಎಣ್ಣೆಲಿ ಕಂಪ್ಲೀಟಾಗಿ ಎಣ್ಣೆ ಸ್ಟಾಪ್ ಮಾಡಿ. ನೀವು ವರ್ಕೌಟ್ ಮಾಡಬೇಕು, ಸಣ್ಣ ಆಗಬೇಕು ಅಂದರೆ ಕೆಲವೊಂದನ್ನ ತ್ಯಜಿಸಬೇಕು ಸ್ವಲ್ಪ ದಿವಸಗಳ ಮಟ್ಟಿಗೆ ಅಂತ ಅಂತೀನಿ. ತುಂಬ ಬಾಯಿ ರುಚಿ ಇರಬಾರ್ದು. ಎಣ್ಣೆ ನಮಗೆ ಬಾಡಿಗೆ ಹೋದರೆ ನಾವು ಫ್ಯಾಟ್ ಆಗೇ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ರೈಸ್ ಕಡಿಮೆ ಮಾಡಿ.
ಫುಲ್ ಎಣ್ಣೆ ಊಟನ ಸ್ಕಿಪ್ ಮಾಡಿದ್ದಾರೆ. ಎಣ್ಣೆಲಿ ಆಯಿಲಲ್ಲಿ ಕರೆದಿರುವಂಥ ಊಟನ ಏನೂ ಮಾಡ್ತಿಲ್ಲ ಅವರು. ಡಯಟ್ ಪ್ಲ್ಯಾನನ್ನು ಇಟ್ಕೊಂಡಿದ್ದಾರೆ. 10 kg ಕಡಿಮೆ.
ನಿಜವಾಗ್ಲೂ ಇದು ಪ್ರೂಫ್ ತೋರಿಸ್ತೀನಿ. ನಾನು ಕೂಡ ನಂಬಿರಲಿಲ್ಲ ಅವ್ರು ನಿಜ ಸಣ್ಣ ಆಗ್ತಾರೆ ಅಂತ. ನಾನು ಕೂಡ ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ ನನಗೆ. ಎಷ್ಟು ಸಣ್ಣ ಆಗಿದ್ದಾರೆ ಅಂದರೆ ನಿಜವಾಗ್ಲೂ ಜೀನಿ ಸ್ಲಿಮ್ಮಿಂದ ಅಂತಲೇ ಹೇಳ್ತೀನಿ. 96ರಿಂದ 86 ಆಗಿದ್ದಾರೆ ಈಗ ಪ್ರೆಸೆಂಟ್ ವೈಟ್. ಇದರಿಂದ ನನಗೆ ಇವಾಗ ಅದು ಇದರಿಂದ ನನಗೇನೂ ಸಿಗೋದಿಲ್ಲ. ಜೀನಿ ಸ್ಲಿಮ್ಮು ಎತ್ತಿಡಿಬೇಕಂತೇನಿಲ್ಲ. ಈ ಜೀನಿ ಸ್ಲಿಮ್ಮಿಂದ ನಿಜವಾಗ್ಲೂ ಸಣ್ಣ ಆಗಿದ್ದಾರೆ 10 kg. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇರೋದು. ನನ್ನ ಚಿಕ್ಕಮ್ಮನ ಮಗಳು ಕೂಡ ಕುಡಿತಾ ಇದ್ದಾಳೆ. ನಾನು ಬಂದು ಈಗ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ ನನ್ನ ಪಾಪುಗೆ, ಹಾಗಾಗಿ ನಾನು ಕುಡಿತಾ ಇಲ್ಲ. ನಾನು ಬಂದು ಈಗ ಸ್ಟಾಪ್ ಮಾಡ್ತೀನಿ, ಜನ್ವರಿ ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀನಿ. ನಾನು ಕೂಡ ಒಂದು 10 kg ನಾನು ಡ್ರಾಪ್ ಆಗಬೇಕು. ನಾನು ಕೂಡ ಕುಡಿದೇ ಕುಡಿತೀನಿ ಇದನ್ನು. ಈಗ ನನ್ನ ಹಸ್ಬೆಂಡು ಫಸ್ಟ್ ತೊಗೊತಾ ಇದ್ದಾರೆ, ನೆಕ್ಸ್ಟ್ ನಾನು ತೊಗೊತೀನಿ. ಒಂದು 10 kg down ಆಗಲಿಕ್ಕೆ ನಾನು ತೊಗೊತೀನಿ. ಅವರು ಏನೇನು ಮಾಡ್ತಾಯಿದ್ದಾರೆ, ಅವ್ರಿಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂತ. ನೈಟ್ 1.5 ಸ್ಪೂನ್ ಹಾಕಿ ಜೀನಿ ಸ್ಲಿಮ್ನ ಮಾಡಿಕೊಡ್ತೀನಿ, ಬೆಳಗ್ಗೆನೂ ಕೂಡ ಮಾಡಿಕೊಡ್ತೀನಿ. ಮಾಮೂಲಿ ಮನೇಲಿ ಊಟ ಏನು ಮಾಡ್ತಾರೋ ಮಧ್ಯಾಹ್ನ ಊಟ ಅದನ್ನು ತಿನ್ಕೊತಾ ಇದ್ದಾರೆ. ಕಂಪ್ಲೀಟಾಗಿ ಆಯಿಲ್ ಫುಡ್ ಸ್ಟಾಪ್ ಮಾಡಿದ್ದಾರೆ. ಕಂಪ್ಲೀಟಾಗಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ಗೆ ವಾಕ್ ಮಾಡಿದ್ರೆ ಸಾಕು. ನಿಮ್ಗೆ ಗೊತ್ತಿರೋಂಥ ಎಕ್ಸಸೈಸ್ ಮಾಡಿ. ಒಂದು ಹಾಫ್ ಆನ್ ಅವರ್ ಊಟ ಆದಮೇಲೆ, ಅಂದರೆ ಒಂದೊಂದು ಹಾಫ್ ಆನ್ ಅವರು ನೈಟ್ ಊಟ ಮಾಡಲ್ಲ, jeeni slim ತೊಗೊತೀರಾ. ಡೈಲಿ ಒಂದೊಂದು ಹಾಫ್ ಆನ್ ಅವರ್, ಮಾರ್ನಿಂಗ್ ಒಂದು ಹಾಫ್ ಆನ್ ಅವರ್, ಈವ್ನಿಂಗ್ ಒಂದೊಂದು ಹಾಫ್ ಆನ್ ಅವರ್ ವಾಕ್ ಮಾಡಿ ಸಾಕು. ನನಗೆ ಇದನ್ನೇ ಮಾಡ್ತಾರೆ ನನ್ನ ಹಸ್ಬೆಂಡ್, ಬರೀ ವಾಕ್ ಮಾಡ್ತಾಯಿದ್ದಾರೆ. ಯಾವುದೇ ರೀತಿಯಾದಂಥ ಎಕ್ಸಸೈಸ್ ಕೂಡ ಮಾಡಲ್ಲ ಅವ್ರು. ಮಾಡೋಕ್ಕೂ ಬರುತ್ತೆ, ಬಟ್ ವಾಕ್ ಹೋಗ್ತಾರೆ. ನಿಮ್ಗೇನಾದರೂ ಎಕ್ಸಸೈಸ್ ಗೊತ್ತಿದ್ರೆ ಎಕ್ಸಸೈಸ್ಗಳನ್ನ ಕೂಡ ಮಾಡಿ. ಮತ್ತು ನೀವೇನಾದರೂ ಕೆಲಸ ಮಾಡಲಿಕ್ಕೆ ಹೊರಗಡೆ ಹೋಗ್ತೀರಾ ಅನ್ನೋದಾದರೆ ನಿಮಗೇನು ವಾಕ್ ಅವಶ್ಯಕತೆ ಇರಲ್ಲ. ಯಾಕಂದರೆ ನೀವು ನಡ್ಕೊಂಡು ಹೋಗ್ತೀರಾ, ಎಲ್ಲ ಕೆಲಸಗಳನ್ನ ಮಾಡ್ತೀರಲ್ವ, ಹಾಗಾಗಿ ವಾಕ್ ಏನು ಅವಶ್ಯಕತೆ ಇಲ್ಲ ನಿಮಗೆ ಅಂತ ಹೇಳ್ತೀನಿ.
ನಾರ್ಮಲಾಗಿ ಮನೇಲಿರೋರು ವಾಕ್ ಮಾಡಿ. ಮತ್ತು ಇದನ್ನು ಬಾಣ್ತಿರು ಕುಡಿಬೇಕಾ ಅಂದರೆ ಬಸ್ರಿರಂತೂ ಕುಡಿಬೇಡಿ. ನಾನು ಹೇಳೋದು ನನ್ನ ಅಭಿಪ್ರಾಯ, ಓನ್ ಎಕ್ಸ್ಪೀರಿಯನ್ಸ್. ಬೇಡ, ಬಸ್ರಿರೆಲ್ಲ ಯಾಕೆ ಸಣ್ಣ ಆಗಬೇಕು, ವೆಯ್ಟ್ ಗೈನ್ ಆಗಲೇಬೇಕು. ಬಾಣ್ತಿರು ಯಾರೋ ಬಸ್ರಿ ನಾನು ತೊಗೋಬೋದಾ ಅಂತ ಕೇಳಿದರು. ಹಾಗಾಗಿ ಬಸ್ರಿಗಂತೂ ಬೇಡ. ನಾನು ಬಸ್ರಿಗೆ ಇದನ್ನು ರೆಕಮೆಂಡ್ ಮಾಡಲ್ಲ. ಯಾಕಂದರೆ ವೆಯ್ಟ್ ಗೈನ್ ಆಗಬೇಕು, ಒಳ್ಳೆ ರೀತಿ ಮಗು ಹುಟ್ಟಬೇಕು ನಿಮಗೆ. jeeni slim ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ನೀವು ವೆಯ್ಟ್ ಗೈನ್ ಆದರೂ ಪರವಾಗಿಲ್ಲ, ನೆಕ್ಸ್ಟು ಬಾಣಂತನ ಎಲ್ಲ ಮುಗಿದ ಮೇಲೆ ನೀವು ನೆಕ್ಸ್ಟು ವೆಯ್ಟ್ ಲಾಸ್ ಮಾಡ್ಕೋಬೋದು ಆರಾಮಾಗಿ. ಈ ಥರ ಜೀನಿ ಸ್ಲಿಮ್ನ ಯೂಸ್ ಮಾಡ್ಕೊಂಡು ನೀವು ಸ್ಲಿಮ್ ಆಗ್ಬೋದು, ಫುಡ್ ಕಂಟ್ರೋಲ್ ಎಲ್ಲ ಮಾಡಿ. ನೆಕ್ಸ್ಟು ಬಾಣ್ತಿರ್ಗೆ ಹೇಳೋದಂದರೆ, ನೀವು ಫೀಡ್ ಮಾಡಿಸ್ತಿದ್ದೀರ ಅನ್ನೋದಾದರೆ ಚೆನ್ನಾಗಿ ಊಟನ ಮಾಡಿ, ವಾಕ್ ಮಾಡಿ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ಆಮೇಲೆ ಬಂದು ನೀವು ಸಣ್ಣ ಆಗ್ಬೋದು. ಆಮೇಲೆ ಬಂದು ನೀವೆಲ್ಲ ಫುಡ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಕಂಪ್ಲೀಟಾಗಿ ನೀವು ಫೀಡೆಲ್ಲ ಸ್ಟಾಪ್ ಮಾಡಿದ್ಮೇಲೆ ನೀವು ಜೀನಿ ಸ್ಲಿಮ್ನ ತೊಗೊಳ್ಳಿ. ಯಾಕಂದರೆ ನಾನೀಗ ಅದೇ ರೀತಿ ಮಾಡ್ತಾಯಿದ್ದೀನಿ. ಹಾಗಾಗಿ ಬಾಣ್ತಿರ್ ಕಂಪಲ್ಸರಿ ತೊಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಈಗ ಬೆಳಿಗ್ಗೆನೇ ಮೆಸೇಜ್ ಬಂತು ನನಗೆ, ಮೇಡಮ್ ಇದನ್ನು ಕುಡಿದು ಸ್ಟಾಪ್ ಮಾಡಿದ್ಮೇಲೆ ಮತ್ತೆ ನಾವು ದಪ್ಪ ಆಗ್ತೀವಿ ಅಂತ ಹೇಳಿದರು. ದಪ್ಪ ಆಗ್ತಾರಲ್ವ ಅಂತ ಕೇಳಿದ್ರು ಯಾರು. ಇಲ್ಲ, ನನಗನ್ಸಿರೋ ಪ್ರಕಾರ ಇದು ಕುಡಿದು ಸ್ಟಾಪ್ ಮಾಡಿದ್ಮೇಲೆ ದಪ್ಪ ಆಗಲ್ಲ. ಈಗ ಕಂಪ್ಲೀಟಾಗಿ 10 kg drop ಆಗಿದ್ದಾರೆ ನನ್ನ ಹಸ್ಬೆಂಡು. ತುಂಬ ಸ್ಲಿಮ್ಮಾಗಿ ತುಂಬ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇನ್ನೂ 10 kg ಇಳಿಸ್ಬೇಕು. ಇವಾಗ 86 ಇದ್ದಾರೆ, 76 ಆಗೋವರೆಗೂ ನಾನು ಇದೇ ರೀತಿ ಡಯಟ್ ಎಲ್ಲ ಇದು ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಒಂದು 20 kg ಕಡಿಮೆ ಆಗಬೇಕಂತ ಇದ್ದಿದ್ದವರು ಇನ್ನೂ ಕಂಟಿನ್ಯೂ ಮಾಡ್ತಾರೆ. ಇವಾಗ ಯಾವುದು ಲೈಫ್ ಸ್ಟೈಲ್ ಇದೆ ಇದನ್ನ jeeni slim ತೊಗೊಂಡು ಇನ್ನೂ 10 kg drop ಆಗ್ತಾರೆ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಆಗಿಲ್ಲ ಅವ್ರಿಗೆ. ಇಷ್ಟು ದಿವಸ ಓವರ್ ಗ್ಯಾಸ್ಟ್ರಿಕ್ ಇತ್ತು, ಸುಸ್ತಾಗ್ತಿತ್ತು ಅಂದರು, BP ಕೂಡ ಬಂದಿತ್ತು. ಸಡನ್ಲಿ BP ಅನ್ನೋದು ಮಾಮೂಲಿ ಬಂದು ಹೋಗ್ತಾ ಇರುತ್ತೆ ಎಲ್ಲರಿಗೂ. ಲೋ BPನೂ ಆಗುತ್ತೆ, ಹೈ BPನೂ ಆಗುತ್ತೆ. ಸಡನ್ಲಿ BP ಕೂಡ ಬಂದ್ಬಿಟ್ಟಿತ್ತು, ಗ್ಯಾಸ್ಟ್ರಿಕ್ ಇತ್ತು, ಆ್ಯಸಿಡಿಟಿ ಇತ್ತು ಅವರಿಗೆ, ಸುಸ್ತಾಗ್ತಿತ್ತು, ಈ ಥರ ಎಲ್ಲ ಆಗ್ತಿತ್ತು. ಇವಾಗ ಎಲ್ಲ ಕೂಡ ಕಂಟ್ರೋಲ್ ಆಗಿದೆ ಈ ಜೀನಿ ಸ್ಲಿಮ್ಮಿನ ಅಂತ ಹೇಳ್ಬೋದು. ನೆಕ್ಸ್ಟು ದಪ್ಪ ಆಗ್ತೀರ ಅನ್ನೋದಾದರೆ, ಈಗ ನೆಕ್ಸ್ಟು ದಪ್ಪ ಇವಾಗ ಒಂದು 20 kg drop ಆಗಿರ್ತೀರ, ಆಯಿಲ್ ಫುಡ್ ತಿನ್ನೋದು ಬಿಟ್ಟು, ಜಂಕ್ ಫುಡ್ ತಿನ್ನೋದು ಬಿಟ್ಟು, ಬರೀ ಅನ್ನನ ತಿನ್ಕೊಂಡು ಹೇಗೋ ಲೈಫ್ ಸ್ಟೈಲ್ ಹೆಂಗೋ ಮಾಡ್ಕೊಂಡು ಒಂಚೂರು ದಪ್ಪ ಆಗ್ಬಿಟ್ಟಿರ್ತೀವಿ. ಚೆನ್ನಾಗಿ ನಾನ್ ವೆಜ್ಜು ಅದು ಇದು ಎಲ್ಲ ತಿನ್ಕೊಂಡು ದಪ್ಪ ಆಗಿರ್ತೀವಿ. ನೆಕ್ಸ್ಟ್ ಬಂದು ಎಲ್ಲನೂ ಒಂದು ಲಿಮಿಟೇಷನ್ ಆಗಿ ಇವಾಗ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಬಂದು ಅದೇ ರೀತಿ ನೆಕ್ಸ್ಟು ಸ್ವಲ್ಪ ಆಯಿಲ್ ಫುಡ್ ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಸೇಮ್ ಯಾವ ರೀತಿ ಲೈಫ್ನ ಲೀಡ್ ಮಾಡ್ತಾಯಿದ್ವೋ ಅದೇ ರೀತಿ ವಾಕ್ ಎಲ್ಲ ಮಾಡಿಕೊಂಡು ವಾಕಿಂಗು ಜಾಕಿಂಗ್ ಎಲ್ಲ ಹೋಗಿ ಲಿಮಿಟೆಡಾಗಿ ಆಯಿಲ್ ಫುಡ್ಡು ಜಂಕ್ ಫುಡ್ನ ಬಿಟ್ಕೊಂಡು ಬಂದರೆ ಯಾವುದೇ ರೀತಿಯಾದ ದಪ್ಪ ಆಗಲ್ಲ. ಯಾಕಂದರೆ ನಾನು ಹೇಳ್ತಾ ಇರೋದು ನಮ್ಮ ಆರೋಗ್ಯನ ಎಷ್ಟು ಚೆನ್ನಾಗಿ ಕಾಪಾಡ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ನನ್ನ ಪ್ರಕಾರ ಇದನ್ನು ಡ್ರಾಪ್ ಮಾಡಿದ್ಮೇಲೆ ದಪ್ಪ ಆಗಲ್ಲ. ಫಸ್ಟು ಸಣ್ಣ ಆಗೋಣ. ಸಣ್ಣ ಆಗಿ ದಪ್ಪ ಆಗಿಬಿಟ್ರೆ ದಪ್ಪದಿಂದ ಸಣ್ಣ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಬಿಡ್ತೀವಿ. ಆದರೆ ನಿಜವಾಗ್ಲೂ ಇದರಲ್ಲಿ ನಾನು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಬಂದು ನೀವೇ ನೋಡ್ಬೋದು.
ಫುಲ್ಲು ನಟ್ಸ್ ಎಲ್ಲನೂ ಹಾಕಿ ಮಾಡಿರುವಂಥ ಜೀನಿ ಆಯುರ್ವೇದಿಕ್ ಪೌಡರ್ ಇದು. ಜೀನಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಕಡೆ ಒಳ್ಳೆ ರಿಸಲ್ಟ್ ಇದೆ. ಜೀನಿ ಬೂಸ್ಟರು, ಎನರ್ಜಿ ಬೂಸ್ಟರು, ಇದರಲ್ಲಿ ಎಲ್ಲ ರೀತಿಯಾದ ಪೌಷ್ಟಿಕಾಂಶ, ಎಲ್ಲ ರೀತಿಯಾದ ಡ್ರೈ ಫ್ರೂಟ್ಸು ಪ್ರತಿಯೊಂದನ್ನು ಕೂಡ ಹಾಕಿ ನಮಗೆ ನ್ಯೂಟ್ರಿಷನ್ ಅಂದರೆ ನಮ್ಮ ಬಾಡಿಲಿ ಸಡನ್ನಾಗಿ ನಾವು ಡ್ರಾಪ್ ಆಗಿಬಿಟ್ವಿ ಅಂದರೆ ನಮಗೆ ಸುಸ್ತಾಗ್ಬಿಡುತ್ತೆ. ಮತ್ತು ನಮಗೆ ಸಣ್ಣ ಸಣ್ಣ ಆಗಬೇಕು ಅಂತೇಳಿ ಊಟ ಕಡಿಮೆ ಮಾಡಿಬಿಟ್ರೆ ನಮಗೆ ಎನರ್ಜಿ ಇರಲ್ಲ. ಇದರಲ್ಲಿ ಎಲ್ಲ ರೀತಿಯಾದಂಥ ಕಾಳು, ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡಿರೋದ್ರಿಂದ ನಮಗೆ ಎನರ್ಜಿಯಾಗಿ ಇರ್ತೀವಿ, ಈಸಿಯಾಗಿ ಕೂಡ ವೆಯ್ಟ್ ಲಾಸ್ ಆಗ್ತೀವಿ. ನಮಗೆ ಯೂಸ್ಫುಲ್ ಆಗಿದೆ. ಹಾಗಾಗಿ ಬಂದು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ತುಂಬಾ ಚೆನ್ನಾಗಿದೆ. ನನ್ನ ಚಿಕ್ಕಮ್ಮನ ಮಗಳು ಅಂತ ಹೇಳಿದ್ನಲ್ಲ, ಅವಳಿಗೆ ಅನ್ಮ್ಯಾರಿಡು, 24 ಇಯರ್ ಅವಳಿಗೆ. ಅವಳು ಕೂಡ ಡ್ರಾಪ್ ಆಗಿದ್ದಾಳೆ. 4ರಿಂದ 5 kg ಒಂದು ತಿಂಗಳಲ್ಲಿ ತಗೊಂಡಿದ್ದಾಳೆ. ಅಕ್ಕ ನೀನು ನನ್ನನ್ನು ತುಂಬ ಪ್ರಶ್ನೆ ಮಾಡಿದ್ಲು, ಬಾವ ಹೇಗೆ ತೊಗೊಂಡಿದ್ದಾರೆ, ಯಾವ ಥರ ತೊಗೊಂಡಿದ್ದಾರೆ, ಏನು ಎತ್ತ ಅಂತೆಲ್ಲ ಕಂಪ್ಲೀಟಾಗಿ ಪ್ರಶ್ನೆ ಮಾಡಿ, ನೋಡಮ್ಮ ಈ ಥರ ಇದೆ, ಹಿಂಗೆ ಮಾಡ್ಬೋದು, ಈ ಥರ ಇವಾಗ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ನ ಆ ರೀತಿ ಎಕ್ಸ್ಪ್ಲೇನ್ ಮಾಡಿ ಅವಳು ತೊಗೊಂಡು ಒಂದು ತಿಂಗಳಿಗೆ 5 kg ಸಣ್ಣ ಆಗಿದ್ದಾಳೆ. ಹಾಗಾಗಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಹಾಗಾಗಿ ಎಲ್ಲರೂ ಕೂಡ ಇದನ್ನು ತೊಗೋಬೋದು ಅಂತೇಳಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗಲಿ. ಯಾರೆಲ್ಲ ಜೀನಿ ಸ್ಲಿಮ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರೋ ಈ ವಿಡಿಯೋ ನೋಡಿ ತೊಗೊಳ್ಳಿ. ನಾನು ಕೂಡ ತೊಗೊತಾ ಇದ್ದೀನಿ, ನಮಗೆ ರಿಸಲ್ಟ್ ಸಿಕ್ಕಿದೆ, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಆಗಿಲ್ಲ, ಒಳ್ಳೆ ಬೆನಿಫಿಟ್ಸ್ ಇದೆ. 1500ಗೆ ನಾವು ಬೆಳಿಗ್ಗೆ ಮಾರ್ನಿಂಗ್ ಟಿಫನ್ನು ಮಾಡಲ್ಲ, ಈವ್ನಿಂಗು ನೈಟ್ ಡಿನ್ನರ್ ಕೂಡ ಮಾಡಲ್ಲ. 1500 ತುಂಬ ಕಾಸ್ಟ್ಲಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಸ್ಲಿಮ್ ಆಗಬೇಕು ಅನ್ನೋರು ತೊಗೊಳ್ಳಿ, ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ನಾನು ಕೂಡ ತೊಗೊಬೇಕು. ನಾನು ಕೂಡ ಈಗ ಸ್ವಲ್ಪ ವೆಯ್ಟ್ ಗೈನ್ ಆಗಿದ್ದೀನಿ. ಹಾಗಾಗಿ ನೆಕ್ಸ್ಟ್ ಮಂತಿಂದ ನಾನು ಕೂಡ ಸ್ಟಾರ್ಟ್ ಮಾಡ್ತೀನಿ ಜೀನಿ ಸ್ಲಿಮ್ಮು. ಏನಿದೆ
ನೋಡಿ, ಪ್ರೆಸೆಂಟ್ 86 ಇದ್ದಾರೆ. ಇದು 1 ವೀಕ್ ಬ್ಯಾಕಲ್ಲಿ ತೆಗ್ದಿರೋದು ವಿಡಿಯೋ. ಈಗ ಅವ್ರ ಬಾಯಲ್ಲೇ ನಿಮಗೆ ಕೇಳಿಸ್ತೀನಿ ಎಷ್ಟು ವೆಯ್ಟ್ ಇದ್ರೆ ಅಂದರೆ, ನಾನು ನೋಡಿದಾಗ 95 ಇದ್ದರು. ಅವ್ರು ಹೇಳ್ತಾರೆ ನೋಡಿ, ಅವರು 97 ವೆಯ್ಟ್ ಇದೆ ಅಂತ ಅವ್ರ ಬಾಯಲ್ಲೇ ಕೇಳ್ತಾರೆ. ಆವಾಗ ವೆಯ್ಟ್ ಆ ವಿಡಿಯೋ ಮಾಡುವಾಗ ವೆಯ್ಟ್ ಎಷ್ಟಿತ್ತು ಅಂತಲೂ ಕೂಡ ನೀವು ನೋಡ್ಬೋದು. ನೋಡಿ ಎಷ್ಟು ವೆಯ್ಟ್ ಇದ್ದರು, 88.5 ಇದ್ದರು.
ಎಷ್ಟಿದೆಯಾ? 88.5. ಎಷ್ಟಿದ್ರಿ ರೀ?
97.
ಹಂಗೆ ಇರೋರು ಎಷ್ಟಿದ್ರಿ?
97.
ಈಗ ಎಷ್ಟಾಗಿದ್ದೀರಾ?
87, 88.
88. ಎಷ್ಟು kg weight loss?
9 KG.
ಇವಾಗ 88 kg ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. 97 ಇದ್ದರು ಅಂತ ಹೇಳಿದ್ರು. ಅಲ್ಲಿಗೆ ನೀವೇ ಲೆಕ್ಕ ಹಾಕೊಳ್ಳಿ, 9 kg drop ಆಗಿದ್ದಾರೆ ಅವರು. ಭಾಳ ಸಂತೋಷ ಆಗುತ್ತೆ ಅವರೇ. ಈ ಥರ ವೆಯ್ಟ್ ಮಿಷಿನ್ ಕೂಡ ಮನೇಲಿ ತಂದಿಟ್ಕೊಂಬಿಟ್ಟಿದ್ದಾರೆ. ಪ್ರತಿದಿನ ಎಷ್ಟು ವೆಯ್ಟ್ ಕಮ್ಮಿ ಆಗ್ತಾಯಿದ್ದೀನಿ ಅಂತೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಯೂಸ್ಫುಲ್ ಆಗುತ್ತೆ ಮನೇಲಿ ಈ ಥರ ಒಂದು ವೆಯ್ಟ್ ಮಿಷಿನ್ ಇದ್ದರೆ ನನಗೂ ಕೂಡ ಯೂಸ್ ಆಗಲಿ ಅಂತೇಳಿ ಇಬ್ಬರು ಕೂಡ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಲ್ವ, ಆ ಥರ ಒಂದು ವೆಯ್ಟ್ ಮಿಷಿನ ಮನೇಲಿ ಇಟ್ಕೋಬೇಕಂತೇಳಿ ತರಿಸ್ಕೊಂಬಿಟ್ಟಿದ್ದೀವಿ ಇದು ಮಿಷಿನ್ನ.
ನೀವೇ ನೋಡ್ತಾ ಇದ್ದೀರಾ ರಿಸಲ್ಟು ಯಾವ ಥರ ಇದೆ ಅಂತ. ನೆಕ್ಸ್ಟ್ ನಾನು ಅವರು 80 kg ಆದಾಗ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ತಿರ್ಗಾ ಮತ್ತೆ ನಿಮಗೆ. ಮತ್ತೆ ವಿಡಿಯೋ ಎಷ್ಟು ವೆಯ್ಟ್ ಕಡಿಮೆ ಆದರು ಅಂತ ಮತ್ತೆ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಎಷ್ಟು ನಾವು ವೆಯ್ಟ್ ಕಡಿಮೆ ಆಗ್ತಾಯಿದ್ವಿ, ನಾನು ಕುಡಿದ್ಮೇಲೆ ಯಾವ ರೀತಿ ರಿಸಲ್ಟ್ ಇತ್ತಂತಲೂ ಹೇಳ್ತೀನಿ.
ಇದೆಯೋ ಕರೆಕ್ಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ, ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಅಷ್ಟೇ, ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲನೂ ಕ್ಲಿಯರಾಗಿ ಹೇಳಿದ್ದೀನಿ ಅನಿಸುತ್ತೆ. ರೇಟ್ ಹೇಳಿದ್ದೀನಿ, ಪ್ಲೇಸ್ ಹೇಳಿದ್ದೀನಿ, ಯಾವ ರೀತಿ ತೊಗೋಬೇಕಂತ ಹೇಳಿದ್ದೀನಿ, ಮತ್ತು ವಾಕಿಂಗ್ ಜಾಗಿಂಗ್ ಮಾಡಬೇಕಂತ ಹೇಳಿದ್ದೀನಿ. ಕಂಪ್ಲೀಟಾಗಿ ಎಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಚಾನಲ್ಗೆ ದಯವಿಟ್ಟು ಎಲ್ಲರೂ subscribe and share and comment ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.